ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಸಮಾಜ, ಅದರಲ್ಲಿ ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಹೆಡ್ಡಿಂಗು, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ. ಅದರಲ್ಲಿ ಒಂದನೇ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯ ಕಾಲದ ಬರವಣಿಗೆಯನ್ನು ಡ್ಯಾಶ್ ಬರವಣಿಗೆ ಅಂತ ಕರಿತಿದ್ರು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಪವಿತ್ರ ಅಂತ, ಅಥವಾ ಇದನ್ನು ಹೀರೋಗ್ಲೈಫಿಕ್ ಅಂತಲೂ ಕರಿತಿದ್ರು, ಹೀರೋಗ್ಲೈಫಿಕ್ಸ್ ಅಂತಲೂ ಕರಿತಿದ್ರು. ಇದು ಪವಿತ್ರ ಅನ್ನೋ ಅರ್ಥ ಬರುತ್ತೆ. ಇನ್ನು ಎರಡನೇ ಪ್ರಶ್ನೆ, ಈಜಿಪ್ಟನ್ನು ಆಳಿದ ರಾಜರುಗಳನ್ನು ಡ್ಯಾಶ್ ಎಂದು ಕರೀತಿದ್ರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಫ್ಯಾರೋ ಅಂತ ಕರಿತಿದ್ರು, ಫ್ಯಾರೋ ಅಂತೇಳಿ ಕರಿತಿದ್ರು. ಇನ್ನು ಮೂರನೇದು, ಗ್ರೀಕರು ಮೆಸೊಪೊಟೋಮಿಯಾವನ್ನು ಡ್ಯಾಶ್ ಅಂತ ಕರಿತಾ ಇದ್ರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ನದಿಗಳ ನಡುವಿನ ನಾಡು ಅಂತ, ನದಿಗಳ ನಡುವಿನ ನಾಡು ಅಂತ ಕರಿತಿದ್ರು. ಇನ್ನು ಅಮೋರೈಟರ ಸುಪ್ರಸಿದ್ಧ ದೊರೆ ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಹಮ್ಮುರಬಿ ಅನ್ನೋದಾಗಿದೆ. ಪ್ರಿನ್ಸೆಪ್ ಅಂತಂದರೆ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಪ್ರಿನ್ಸೆಪ್ ಅಂತಂದರೆ ರಾಜ್ಯದ ಮೊದಲ ನಾಗರಿಕ ಅನ್ನೋದು ಐದನೇ ಬಿಟ್ಟ ಸ್ಥಳ ಆಗಿದೆ. ಇನ್ನು ಆರನೇದು, ರೋಮನ್ನರ ಭಾಷೆ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರೋಮನ್ನರ ಭಾಷೆ ಲ್ಯಾಟಿನ್ ಅನ್ನೋದಾಗಿದೆ. ಏಳನೇದು, ಟೆಕ್ಸ್ ಕೋಕೋ ಎಂಬುದು ಮೆಕ್ಸಿಕೋದಲ್ಲಿನ ಒಂದು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಸರೋವರ ಅನ್ನೋದಾಗಿದೆ. ಇನ್ನು ಯೋ ಎಂಟನೇದು, ಇಂಕಾಗಳ ಆರಾಧ್ಯ ದೈವ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಇಂಕಾಗಳ ಆರಾಧ್ಯ ದೈವ ಸೂರ್ಯದೇವ. ಇನ್ನು ಹೊಂದಿಸಿ ಬರೆಯಿರಿ. ಹವಾಂಗೋ ನದಿ, ಕ್ಯೂನಿಫಾರ್ಮಾ, ಕ್ಲಿಯೋಪಾತ್ರ, ಹಮ್ಮುರಬಿ ಚೀನಾದ ಮನೆತನ ಅಂತ ಎ ಪಟ್ಟಿಯಲ್ಲಿ ಕೊಟ್ಟಿದ್ದಾರೆ. ಬಿ ಪಟ್ಟಿ ಸರಿಯಾಗಿ ಹೊಂದಿಸಿ ನೋಡೋದಾದರೆ ಹವಾಂಗೋ ನದಿ ಚೀನಾದ ನದಿಯಾಗಿದೆ. ಇನ್ನು ಕ್ಯೂನಿಫಾರ್ಮ್ ಅಂತಂದರೆ ಮೆಸೊಪೊಟೋಮಿಯದ್ದಾಗಿದೆ. ಇನ್ನು ಕ್ಲಿಯೋಪಾತ್ರ ಅನ್ನೋರು ಈಜಿಪ್ಟಿನ ಕೊನೆಯ ರಾಣಿ. ಹಮ್ಮುರಬಿ ಅಂದರೆ ಅಮೋರೈಟರ ದೊರೆಯಾಗಿದ್ದ ಅಂತ. ಇನ್ನು ಚೀನಾ ಮನೆತನ ಶಾಂಗ್ ಅನ್ನೋದಾಗಿದೆ. ಇನ್ನು ಮೂರನೇ ಹೆಡ್ಡಿಂಗು ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳು ಯಾವುವು ಅಂತ. ಇದಕ್ಕುತ್ತರ ಮಯಾ, ಆಸ್ಟೆಕ್ಕು, ಇಂಕಾ ಇವು ಅಮೇರಿಕಾದಲ್ಲಿನ ಪ್ರಾಚೀನ ಕೊಲಂಬಿಯಾದ ನಾಗರಿಕತೆಗಳು ಅಂತ. ಹತ್ತನೇ ಪ್ರಶ್ನೆ, ಮಯನ್ನರು ಯಾರು ಅಂತ. ಮಯನ್ನರು ಮೆಕ್ಸಿಕೋದ ಯುಕಟೆನ್ ಪ್ರದೇಶದಲ್ಲಿನ ಅಮೇರಿಕಾದ ಇಂಡಿಯನ್ ಮೂಲ ನಿವಾಸಿಗಳು ಅಂತ. ಹನ್ನೊಂದನೇ ಪ್ರಶ್ನೆ, ಮಮ್ಮಿಗಳನ್ನು ಹೇಗೆ ಸಂರಕ್ಷಿಸುತ್ತಿದ್ದರು ಅಂತ. ಇದಕ್ಕುತ್ತರ ಈಜಿಪ್ಟಿಯನ್ನರಿಗೆ ಮರಣದ ನಂತರದ ಮನುಷ್ಯನ ಬದುಕಿನ ಬಗ್ಗೆ ಬಹಳ ನಂಬಿಕೆ ಇತ್ತು. ಅವರು ಸತ್ತವರ ದೇಹವನ್ನು ವಿವಿಧ ರಾಸಾಯನಿಕಗಳಿಂದ ಲೇಪಿಸಿ ತೆಳುವಾದ ಬಟ್ಟೆಯಿಂದ ಸುತ್ತಿಡ್ತಾ ಇದ್ರು. ಇಡೀ ದೇಹವನ್ನು ಸಂರಕ್ಷಿಸಿ ಇಡ್ತಾ ಇದ್ರು. ಹೀಗೆ ಸಂರಕ್ಷಿಸಲ್ಪಟ್ಟ ಮೃತ ದೇಹವನ್ನು ಮಮ್ಮಿ ಎಂದು ಕರೆಯಲಾಗ್ತಿತ್ತು. ಮಮ್ಮಿಗಳನ್ನು ವಿಶೇಷವಾಗಿ ತಯಾರಿಸಿದ ಶವಪಟ್ಟಿಕೆಗಳಲ್ಲಿ ಇಡಲಾಗ್ತಿತ್ತು ಅಂತ.
ಇನ್ನು ಹನ್ನೆರಡನೇ ಪ್ರಶ್ನೆ, ಪಿರಮಿಡ್ಗಳ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ ಅಂತ. ಈಜಿಪ್ಟಿಯನ್ನರು ಮರುಭೂಮಿಯಲ್ಲಿ ಬೃಹತ್ ಶಿಲೆಗಳನ್ನು ಬಳಸಿ ಗೋಪುರದಂತೆ ಸಮಾಧಿಯನ್ನು ಕಟ್ತಾ ಇದ್ರು. ಶ್ರೀಮಂತರು ಹಾಗೂ ದೊರೆಗಳು ಇದರ ಮೇಲೆ ಅತ್ಯಂತ ಎತ್ತರದ ಶಿಖರವನ್ನು ನಿರ್ಮಿಸ್ತಿದ್ರು. ಅದು ತಳಭಾಗದಲ್ಲಿ ಚೌಕಾಕಾರವಾಗಿ ಅಥವಾ ಆಯತಾಕಾರವಾಗಿ ನಾಲ್ಕು ಕಡೆಗಳ ಮೇಲೆ ಒಂದು ಬಿಂದುವಿನಲ್ಲಿ ಸೇರ್ತಾ ಇತ್ತು. ಸತ್ತವರ ಚಿರನಿದ್ರೆಗೆ ಯಾರೂ ಬಾರ್ ಬಾಧಿಸಬಾರ್ದು ಅಂತ ಹೇಳಿ ಶವಗಳನ್ನು ಸಂರಕ್ಷಿಸಿ ಇಡ್ತಾ ಇದ್ರು. ಗ್ರೀಕರು ಇದನ್ನು ಪಿರಮಿಡ್ ಅಂತ ಕರೆದ್ರು ಅಂತ. ಹದಿಮೂರನೇ ಪ್ರಶ್ನೆ, ಹವಾಂಗೋ ನದಿಯು ಚೀನಾದ ದುಗುಡ ಹೇಗೆ ಅಂತ. ಇದಕ್ಕೆ ಉತ್ತರ, ಚೀನಾ ದೇಶದ ನಾಗರಿಕತೆಯು ಎಲ್ಲ ಪ್ರಾಚೀನ ನಾಗರಿಕತೆಗಳಂತೆ ಹವಾಂಗೋ ಅಂದರೆ ನದಿಯ ದಂಡೆಯ ಮೇಲೆ ಪ್ರಾರಂಭವಾಗಿತ್ತು. ಹವಾಂಗೋ ನದಿಯು ಪ್ರವಾಹದ ನಂತರ ಆಗಿಂದಾಗೆ ತನ್ನ ಹಾದಿಯನ್ನು ಬದಲಿಸುವುದರ ಮೂಲಕ ಮನೆಗಳು ಹಾಗೂ ಕೃಷಿ ಭೂಮಿಗೆ ನುಗ್ಗಿ ಅಲ್ಲಿರುವುದನ್ನು ಆಹ ಆಹುತಿ ತೆಗೆದುಕೊಳ್ತಾ ಇತ್ತು. ಜೊತೆಗೆ ಅಲ್ಲಿನ ಕಾಲುವೆಗಳನ್ನೆಲ್ಲ ನಿಷ್ಕ್ರಿಯಗೊಳಿಸ್ತಾ ಇತ್ತು. ಆದುದರಿಂದ ಅಲ್ಲಿನ ಜನರು ಅದನ್ನು ದುಃಖದ ಪ್ರತೀಕ ಅಥವಾ ಚೀನಾದ ದುಗುಡ ಅಂತ ಕರಿತಾ ಇದ್ರು ಅಂತ.